ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ.
ತಡಿ ತಡಿ ಸ್ವಲ್ಪ.
ಸದಾವಕಾಲ ಸ್ಮರಣೀಯರಾದ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳವರನ್ನು, ತತ್ಸ್ವರೂಪರಾದ ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳವರನ್ನು ಹೃದಯಾರೆ ಧ್ಯಾನಿಸಿಕೊಂಡು ಪೂಜ್ಯರ ಈ ಪವಿತ್ರ ಆವರಣದಲ್ಲಿ
ಡಬಲ್ ನೈನ್
ಈ ದಿನ ವಿಶೇಷವಾದ ಕಾರ್ಯಕ್ರಮ ನವದುರ್ಗೆಯರ ದರ್ಶನ ಕಾರ್ಯಕ್ರಮ.
ಮಿಸ್ ಕಾಲ್ ಮಾಡ್ತೀರಿ. ನನ್ನ ನಂಬರ್ ಟೈಪ್.
ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರುವಂಥ ನವದುರ್ಗೆಯರ ವೇಷಭೂಷಣಗಳಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರೇ, ವೇದಿಕೆಯಲ್ಲಿ ಆಸೀನರಾಗಿರುವಂಥ ಓಂ ಶಾಂತಿ ಬನಹಟ್ಟಿ, Bagalkot, ಬೀಳಗಿ, ಹೊಸೂರು ಅಕ್ಕನವರೇ ಹಾಗೂ ನಾವಲಗಿಯಿಂದ ಆಗಮಿಸಿರುವಂಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವಂಥ ರೇಖಾ ಕಾಂತಿಯವರೇ, ಮಲ್ಲಪ್ಪ ಗಣಿಯವರೇ, ಬನಹಟ್ಟಿಯ ಓಂ ಶಾಂತಿ ಆತ್ಮೀಯರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಅವರೇ, ಮಹಾದೇವ್ ಭದ್ರದವರೇ, ಇನ್ನುಳಿದ ಆತ್ಮೀಯರೇ, ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂಥ
ಚಲೋ. ಅಣ್ಣ ರೀ, ಸ್ವಲ್ಪ ಹುಡುಗರು ಆತಂತೇಳ್ರಿ, ಆಟೋಕ್ಕೆ ಹತ್ತಿಸಿ ಬರ್ತಂತೇಳ್ರಿ ಅವ್ರು.
ವಿಶ್ವರಾಜ್ ಕಾಡದೇವರವರೇ, ವೆಂಕಟೇಶ್ ನಿಂಗ್ಸಾನಿಯವರೇ ಹಾಗೂ ಬುದ್ಧಪ್ಪ ಕುಂದಗೋಳವರೇ, ರಾಮದಾಸ್ ಸಿಂಗಲ್ ಅವರೇ,
ಇರ್ಬೇಕು ನಿಮ್ಗೆ ಏನು ಸ್ಕೂಲ್ ಬೆಟ್ನಾಗ ಐತೆ ಸ್ಕೂಲ್.
ಮಹಾದೇವ್ ಕವಿಶೆಟ್ಟಿ ಅವರೇ, ಇಲ್ಲಿ ನೆರೆದಿರುವಂತಹ ಎಲ್ಲ ತಾಯಂದಿರೇ, ಹಿರಿಯರೇ, ನಿಮ್ಮೆಲ್ಲರಿಗೂ ಶರಣಾರ್ಥಿಗಳು. ಬಹಳ ವಿಶೇಷವಾದ ಕಾರ್ಯಕ್ರಮ ಇಲ್ಲಿಯವರೆಗೂ ನಡ್ಕೊಂಡು ಬಂದಿದೆ. ನೃತ್ಯ ಜೊತೆಗೆ ಆಧ್ಯಾತ್ಮಿಕ ಚಿಂತನೆಯಿಂದ ಕಾರ್ಯಕ್ರಮ ಬಹಳ ಕಳೆಗಟ್ಟಿದೆ. ಈ ಕಾರ್ಯಕ್ರಮದಲ್ಲಿ ಮತ್ತೊಂದು ಆಶೀರ್ವಚನದ ರೀತಿಯ ಮಾತುಗಳೇ ಆಗಿದ್ದಾವೆ. ನಾವು ಪ್ರಾರಂಭದಿಂದ ಇಲ್ಲಿಯವರೆಗೂ ಯಾವೆಲ್ಲ ವಿಚಾರಕೊಂಡು ಬಂದರೂ ಕೂಡ ನಮ್ಮ ಪಾಟೀಲ್ ಗುರುಗಳು ಹೇಳಿದ್ದೇನಪ್ಪ ಅಂದ್ರೆ, ಮೊನ್ನೆ ಮೊನ್ನೆ ತಾನೇ ದೆಹಲಿಯ ಸಮೀಪ ಇರ್ತಕ್ಕಂಥ ಗುರುಗಾಂವ್ನಲ್ಲಿರ್ತಕ್ಕಂಥ ಓ ಆರ್ ಸಿ ಸೆಂಟರ್ನಲ್ಲಿ ಯಾವ ರಾಜಯೋಗದ ಒಂದು ಸಾಧನಾ ಶಿಬಿರ ಇತ್ತೋ ಅದರ ಒಂದು ಅನುಭವವನ್ನು ಹಂಚ್ಕೊಳ್ರಿ ಅನ್ನುವಂಥ ಮಾತುಗಳನ್ನು ಹೇಳಿದರು. ಆದರೆ ಆ ಮಾತುಗಳನ್ನು ನಾವು ಕೆಲವೇ ನಿಮಿಷಗಳಲ್ಲಿ, ತಾಸುಗಳಲ್ಲಿ ಹೇಳಿ ಮುಗಿಸ್ಲಿಕ್ಕೆ ಆಗೋದಿಲ್ಲ.
ಸಾಕಷ್ಟು ಅನುಭವ, ಸಾಕಷ್ಟು ಅನುಭವವನ್ನ ಉಣಬಡಿಸಿರುವಂತಹ ಒಂದು ಶಿಬಿರದ ಮಾಡಿ ಎಲ್ಲಿಯವರೆಗೂ ಅದನ್ನ ನಿಮ್ ಜೊತೆಗೆ ಹಂಚಿಕೊಳ್ಳೋದು ಅನ್ನುವಂಥದ್ದೇ ಒಂದು ಪ್ರಶ್ನೆ. ಹಾಗಾಗಿ ಆ ವಿಚಾರಗಳನ್ನ ಪೂರ್ಣವಾಗಿ ನಿಮ್ ಜೊತೆಗೆ ಮಾತನಾಡ್ಲಿಕ್ಕೆ ಆಗೋದಿಲ್ಲ, ಸಮಯದ ಅಭಾವ. ಇವತ್ತಿನ ಕುರಿತಾದ ಎರಡು ವಿಚಾರಗಳನ್ನೇ ನೋಡೋದಾದ್ರೆ, ಬಾಗಲಕೋಟೆಯಿಂದ ಬಂದಿರತಕ್ಕಂಥ ನಾಗರತ್ನ ಅಕ್ಕನವರು ಎಷ್ಟು ಚೆನ್ನಾಗಿ ವಿಷಯ ನಿರೂಪಣೆಯನ್ನ ಮಾಡಿದರು. ನೀವೆಲ್ಲ ಕೇಳ್ತಾ ಬಂದ್ರಿ. ಅವರ ಮಾತುಗಳನ್ನ ಕೇಳ್ತಾ ಕೇಳ್ತಾ ನೀವೆಲ್ಲ ಏನಪ್ಪಾ ಅಂದ್ರೆ ತಾಯಿ ಕೈತುತ್ತು ಉಣಿಸುವ ಹಾಗೆ ಪ್ರೀತಿಯಿಂದ ಆ ಮಾತುಗಳನ್ನು ಕೇಳ್ತಿದ್ರಿ. ಎಲ್ಲರೂ ತಲೆ ಹಾಕ್ತಿದ್ರಿ, ಹೌದೌದು ಅಂತಿದ್ರಿ. ಅಂಥ ಒಂದು ಆ, ತಾಯಿ ಏನು ಕೈತುತ್ತು ಉಣಿಸುವಂಥ ಮಾತುಗಳು ಅವರವಾಗಿದ್ದು, ನಾನಾರು ಅನ್ನುವ ಪ್ರಶ್ನೆಯಿಂದ ಪ್ರಾರಂಭ ಮಾಡಿ ಈಶ್ವರಿ ವಿಶ್ವವಿದ್ಯಾಲಯದ ಎಲ್ಲ ಕಾರ್ಯಕಲಾಪಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವವರೆಗೂ ಅನೇಕ ವಿಚಾರಗಳನ್ನು ಹೇಳ್ತಾ ಬಂದಿದ್ದಾರೆ. ನಾವು ಅವರಲ್ಲಿ ಒಂದು ಗಮನಿಸಬೇಕೇನಪ್ಪಾ ಅಂದ್ರೆ,
ನಂಬರ್ ಸೆಂಡ್ ಮಾಡಿ.
ಪ್ರಾರಂಭದಿಂದ ಕೊನೆಯವರೆಗೂ ಹೇಳುವ ವಿಚಾರಗಳು ಅನೇಕ ಇದ್ರೂ ಕೂಡ ಆ ಮಾತಿನಲ್ಲಿ ಏರಿಳಿತಗಳಿರೋದಿಲ್ಲ, ಮುಖಭಾವದಲ್ಲಿ ವ್ಯತ್ಯಾಸಗಳಿರೋದಿಲ್ಲ, ಒಂದೇ ತರಹದ ಮನಸ್ಥಿತಿಯನ್ನ ಕಾಯ್ಕೊಂಡು ಹೋಗುವಂಥ ಒಂದು ಅಂಥ ಮನಸ್ಥಿತಿಯನ್ನ ಬೆಳೆಸ್ಕೊಳ್ಳೋದು ಬಹಳ ಕಷ್ಟ ರೀ, ಸುಲಭದಲ್ಲಿ ಆಗೋದಿಲ್ಲ ಅದು.
ನನ್ನ ಮೊಬೈಲ ಮನ್ಯಾಗ ಅದ. ಮೇಡಮ್, ಮನೆ ಹೋಗ್ರಿ. ನನಗೆ ವಾಟ್ಸಪ್, ಅದೇ ನಂಬರ್ ವಾಟ್ಸಪ್. ಇಲ್ಲ.
ನಾವು ಏನೇನೋ ಯೋಗ ಮಾಡ್ತೀವಿ, ಧ್ಯಾನ ಮಾಡ್ತೀವಿ, ಸಾಧನೆ ಮಾಡ್ತೀವಿ ಅಂದ್ರೆ ಸುಲಭದಲ್ಲಿ ಅಂಥ ಮನಸ್ಥಿತಿಯನ್ನ ಹೊಂದಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೇವಲ ಇಲ್ಲಿ ನಾವು ನೋಡುವಂತಹ ನಾಲ್ಕಾರು ಜನ ಅಕ್ಕಂದರ ವಿಚಾರ ಅಲ್ಲ, ಅವರೇ ಹೇಳಿದ ಹಾಗೆ ಮೌಂಟ್ ಅಬುವಿನಲ್ಲಿ ಸಾವಿರಾರು ಜನ ಅಕ್ಕಂದ್ರಿರ್ಬಹುದು, ಬೇರೆ ಬೇರೆ ಕಡೆಗಳಲ್ಲಿ ಸಾಧನೆ ಮಾಡ್ತಕ್ಕಂಥ, ಪಾಠ ಪ್ರವಚನ ಮಾಡ್ತಕ್ಕಂಥ ಸಾವಿರಾರು ಜನ ಅಕ್ಕಂದ್ರಿರ್ಬಹುದು.
ಒಂದೇನ ಸೆಂಡ್.
ಅವರೆಲ್ಲ ಅಕ್ಕಂದ್ರು ಅಂತ ಕರೀತಾರೆ. ನಾವು ಅಕ್ಕಂದ್ರು ಅನ್ನೋ ಭಾಷೆ ನಮ್ಮಲ್ಲಿ ಬಳಕೆ ಇರೋದಿಲ್ಲ. ನಾವೆಲ್ಲ ಅವರ ಅಕ್ಕರ ಅಂತ, ಅಕ್ಕರ್ ಬಳಸೋದು ಕಮ್ಮಿ. ನಾವೆಲ್ಲ ಅವ್ವರ್ ಅಂತೀವಿ, ಆಮೇಲೆ ಅಮ್ಮರ್ ಅಂತೀವಿ, ಅಲ್ಲ ಮಾತಾಜಿ ಅಂತೀವಿ ನಾವು ಬಳಸುವಂತಹದ್ದು.
ಅಮ್ಮರು.
ಅವರೆಲ್ಲರೂ ಏನಪ್ಪಾ ಅಂದ್ರೆ ಅಂಥ ಒಂದೇ ರೀತಿಯ ಮನಸ್ಥಿತಿಯನ್ನ ಬೆಳೆಸ್ಕೊಂಡಿರ್ತಾರೆ. ಇದು ಬಹಳ ವಿಶೇಷವಾಗಿರ್ತಕ್ಕಂತಹದ್ದು. ಇದನ್ನ ಅವಶ್ಯವಾಗಿ ಎಲ್ಲರೂ ಕಲ್ಕೊಳ್ಬೇಕು. ಒಂದೇ ರೀತಿಯ ಮನಸ್ಥಿತಿಯನ್ನ ಬೆಳೆಸ್ಕೊಳ್ಬೇಕು. ಏ ಆಗಲ್ಲ ಬಿಡ್ರಿ, ನಾವೆಲ್ಲ ಹಂಗೆಲ್ಲ ಹೆಂಗಿರಕ್ ಆಗ್ತದೆ ಅಂತೇಳಿ. ಆದ್ರೆ ಅದು ಅಭ್ಯಾಸದಿಂದ ಬರ್ತದೆ, ಅದು ರೂಢಿಯಿಂದ ಬರ್ತದೆ. ನಾವು ಅಂಥ ಒಂದು ಸಮಸ್ಥಿತಿಯನ್ನ, ಸಮಸ್ಥಿತಿಯ ಮನಸ್ಥಿತಿಯನ್ನ ಬೆಳೆಸ್ಕೊಳ್ಬೇಕಾಗಿರುವಂಥದ್ದು ಬಹಳ ಅವಶ್ಯ. ನಾವೇನಪ್ಪಾ ಅಂದ್ರೆ ಬಹಳಷ್ಟು ವ್ಯತ್ಯಾಸಗಳಿಗೆ ನಮ್ಮ ಮನಸ್ಸನ್ನು ಒಡ್ಕೊಂಡು ಬಿಡ್ತೀವಿ, ನಮ್ಮ ಮನಸ್ಸನ್ನು ಬಹಳ ವ್ಯತಿರಿಕ್ತಗೊಳಿಸ್ಕೊಂಡ್ಬಿಡ್ತೀವಿ.
ಒಂದೇನ?
ಹಾಗೆ ನಮ್ಮ ಭಾಷೆಯ ಮೇಲೂ ಅದು ಪರಿಣಾಮ ಮಾಡ್ತದೆ, ಆ ಭಾಷೆ ಎಲ್ಲರ ಮನಸ್ಸು ಮೇಲೆ ಪರಿಣಾಮ ಮಾಡ್ತದೆ. ಹಾಗಾಗಿ ನಾವು ಕೂಡ ಮನಸ್ಸಿನೊಳಗೆ ಅಶಾಂತಿಯನ್ನ ಇಟ್ಕೊಳ್ತೀವಿ, ಮನೆ ಮನೆ ತುಂಬಲೂ ಕೂಡ ಅಶಾಂತಿಯನ್ನ ಬೆಳೆಸ್ಕೊಂಡ್ಬಿಡ್ತೀವಿ. ಹಾಗಾಗಿ ಅಂಥ ಅಶಾಂತ ವಾತಾವರಣವನ್ನ ಕಳ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಅವರು ಮತ್ತೆ ಮತ್ತೆ ನೆನಪಿಸುವಂಥದ್ದೇನಪ್ಪಾ ಅಂದ್ರೆ ಓಂ ಶಾಂತಿ.
ಶಾಂತಿ.
ಅದು ಒಂದು ಮಂತ್ರ ಅಂತ ಹೇಳೋದಲ್ಲ, ಅದು ನೆನಪಿಸುವಂತ ಕ್ರಿಯೆ. ಅದು ನಾವು ಅದನ್ನ ಮೊನ್ನೆ ಅಮಾವಾಸ್ಯೆಯಿಂದ ಹೇಳ್ತಾ ಇದ್ವಿ. ಏನಪ್ಪಾ ಅಂದ್ರೆ ನಾವು ನೋಡಿದಗಳೇ, ಯಾರನ್ನೋ ಭೇಟಿ ಆದಗಳೇ ನಮಸ್ಕಾರ ಅಂತ ಹೇಳುವ ಹಾಗೆ, ಶರಣು ಶರಣಾರ್ಥಿ ಅಂತ ಹೇಳುವ ಹಾಗೆ ಅವ್ರು ಏನಪ್ಪಾ ಅಂತ ಹೇಳ್ತಾರೆ ಅಂದ್ರೆ ಓಂ ಶಾಂತಿ. ಕಾರಣ ಅಂದ್ರೆ ಪ್ರತಿ ಗಳಿಗೆಯಲ್ಲೂ ಕೂಡ ಅದನ್ನ ನಾವು ನೆನಪಿಸ್ಕೊಳ್ತಾ ಇದ್ರೆ ಆ ಶಾಂತಿ ನಮ್ಮ ಮನಸ್ಸಿನಲ್ಲಿ, ನಮ್ಮ ಮನೆಯಲ್ಲಿ ನೆಲೆಸ್ತದೆ ಅನ್ನುವಂಥ ಒಂದು ಸಂಕಲ್ಪ. ಹಾಗಾಗಿ ಓಂ ಶಾಂತಿ ಅನ್ನುವಂಥದ್ದು ಅದು ಒಂದು ಸಂಸ್ಥೆಯಲ್ಲ, ಅದೊಂದು ಸಂಸ್ಥೆಯ ಮಂತ್ರ ಅಲ್ಲ, ಅದು ಎಲ್ಲರಿಗೂ ಬೇಕಾಗಿರುವಂತ ಅವಶ್ಯಕ ವಿಚಾರ ಅನ್ನುವಂಥದ್ದನ್ನ ಅವರು ಹೇಳ್ತಾ ಬರುವಂಥದ್ದಿದೆ. ಇನ್ನು ಎರಡನೇದಾಗಿ ಸ್ವಚ್ಛತೆ. ನೋಡ್ರಿ, ಸ್ವಚ್ಛತೆ ಎಷ್ಟು ಸ್ವಚ್ಛತೆಗೆ ಅವರು ಆದ್ಯತೆ ಕೊಡ್ತಾರಂದ್ರೆ, ಬಹುಶಃ ಇಲ್ಲಿ ಬಂದವ್ರ ಪೈಕಿ ಬಹಳ ಜನ ಹೋಗಿ ಬಂದವರೇ ಇದ್ದಾರೆ, ಮೌಂಟ್ ಅಬುಗೆ ಹೋಗಿ ಬಂದವರಿದ್ದಾರೆ ಮತ್ತು ಆ ಈಶ್ವರಿ ವಿಶ್ವವಿದ್ಯಾಲಯದ ಸಂಪರ್ಕದಲ್ಲಿ ಇದ್ದವರಿದ್ದಾರೆ. ಅವರೆಲ್ಲರೂ ಕೂಡ ಏನಪ್ಪಾ ಅಂದ್ರೆ ಅದನ್ನ ನೋಡಿರ್ತೀರಿ ಸ್ವಚ್ಛತೆಯ ಬಗ್ಗೆ. ಎಷ್ಟು ಸ್ವಚ್ಛ ರೀ ಅಲ್ಲಿ, ಎಷ್ಟು ಚಂದ ಇಟ್ಕೊಂಡಾರಿ, ಮೌಂಟ್ ಅಬು ಅಂದ್ರೆ ಸ್ವರ್ಗ ರೀ, ಏನ್ರಿ ದೇವಲೋಕ ರೀ ಅದು ಅಂತ ಇಲ್ಲೆಲ್ಲ ಬಂದು ನಾವು ನೀವು ಮಾತಾಡ್ತೀವಿ. ಆದ್ರೆ ನಾವಿರುವ ಜಾಗವನ್ನ, ನಾವಿರುವ ಮನೆಯನ್ನ, ಮಠವನ್ನ, ವಾತಾವರಣವನ್ನ ಯಾಕೆ ನಾವು ಸ್ವಚ್ಛವಾಗಿ ಇಟ್ಕೋಬಾರ್ದು? ನಮ್ಮನ್ನ ನಿಮ್ಮನ್ನ ಅಲ್ಲಿ ಯಾಕೆ ಕರ್ಕೊಂಡು ಹೋಗಿ ಬರ್ತಾರಂದ್ರೆ ಕಲ್ಕೊಡ್ರಿ ಅಂತೇಳಿ. ಅಲ್ಲಿ ಏನ್ ಕಲ್ಕೊಳ್ಳುವಂಥದ್ದಲ್ಲ ಅದನ್ನ ಕಲ್ಕೋಬೇಕು ಅಂತೇಳಿ. ನಾವೇನ್ ನೋಡ್ತೀವಂದ್ರೆ ಅದು ನಮ್ ನಿಮ್ ತಪ್ಪಲ್ರಿ, ಅದು ಏನ್ ಬಂದದ ಅಂದ್ರೆ ನಮ್ಗೆ ತಪ್ಪನ್ನೇ ನೋಡುವಂತ, ತಪ್ಪನ್ನೇ ಗುರುತಿಸುವಂತ, ತಪ್ಪನ್ನೇ ಹುಡುಕುವಂತ, ತಪ್ಪನ್ನೇ ಎತ್ತಿ ಹೇಳುವಂತ, ಆಡಿಕೊಳ್ಳುವಂತ ಸ್ವಭಾವ ಬಂದ್ಬಿಟ್ಟಿರ್ತದ. ನಾವು ಸ್ವಚ್ಛತೆಗೆ ಬಹಳ ಬೆಲೆ ಕೊಡ್ಬೇಕ್ರಿ. ಪೂಜಾ ಮಾಡೋದು ಒಂದು ಹೊತ್ತು ತಡ ಆದರೂ, ಒಮ್ಮೆ ಮಾಡಕ್ಕಾಗದೆ ಇದ್ರೂ ಪರವಾಗಿಲ್ಲ, ಸ್ವಚ್ಛತೆಯನ್ನ ಬಿಡಬೇಡ್ರಿ. ಅಸ್ವಚ್ಛವಾಗಿರೋದನ್ನ ಕಲ್ಕೋಬೇಡ್ರಿ, ಸ್ವಚ್ಛವಾಗಿರೋದನ್ನ ಕಲ್ಕೊಳ್ರಿ. ಮನೆಯನ್ನ ಸ್ವಚ್ಛವಾಗಿಡ್ರಿ. ಪೂಜೆ ಎಷ್ಟೇ ಅದು ಆಗಬೇಕಾಗಿರುವಂಥ ಕಾರ್ಯ. ಪೂಜೆ ಹೆಂಗೆ ನಾವು ಭಕ್ತಿಯಿಂದ ಪ್ರೀತಿಯಿಂದ ಮಾಡ್ತೇವಲ್ಲ, ಸ್ವಚ್ಛತೆಯನ್ನು ಹಂಗ ಮನೆಯಾಗಿಂದಿರ್ಬೋದು, ಮನೆ ಹೊರಗಿಂದಿರ್ಬೋದು, ಅಥವಾ ಇಂಥ ಮಠ ಮಂದಿರಗಳಲ್ಲಿರ್ಬೋದು, ಆ ಕೆಲಸ ಮಾಡಬೇಕು. ಸ್ವಚ್ಛತೆಯನ್ನ ನಾವು ಮಾಡ್ತಾ ಬರಬೇಕು ಅನ್ನೋದನ್ನ ಕಲಿಸ್ತಾರೆ. ಅವ್ರು ಮಾಡ್ಬೇಕು ಇವ್ರು ಮಾಡ್ಬೇಕು ಅಂತೇನಿಲ್ಲ, ಯಾರು ಕಾಣ್ತಾರೋ ಅದನ್ನ ಅವ್ರು ಮಾಡ್ಬಿಡ್ಬೇಕು. ಮನೆಯಲ್ಲಿರ್ಬೇಕು ಅಥವಾ ಹೊರಗಿರ್ಲಿ, ನಾವು ನೋಡಿದೀವಿ ಅಂದ್ರೆ ನಾವು ಅಲ್ಲೇನು ಹೊಲಸು ಕಾಣ್ತು ಅಂದ್ರೆ ಸ್ವಚ್ಛ ಮಾಡಿ ಬಿಡೋದು, ಏನೋ ಒಂದು ಹಾಳಿ ಕಸಕಡ್ಡಿ ಬಿದ್ದದಂದ್ರೆ ಕೈ ಎತ್ತಿ ತೆಗೆದು ಬಿಡೋದು, ಇದು ಒಳ್ಳೇದು ಅನ್ನುವಂಥದ್ದು. ಸ್ವಚ್ಛತೆಗೆ ಬಹಳ ಬೆಲೆ ಕೊಡಬೇಕು. ಇಲ್ಲಿ ನಾವು ಕೇಳಿದ್ವಲ್ಲ, ನವದುರ್ಗೆಯರ ಬಗ್ಗೆ ನಾವು ಕೇಳಿದ್ವಿ. ನವದುರ್ಗೆಯರ ಆರಾಧನೆ ನವರಾತ್ರಿ ಒಳಗೆ ನಡೀತದ. ಅದನ್ನ ಅಕ್ಕವ್ರು ಬಹಳ ಚಂದ ಹೇಳ್ಯಾರ, ಮತ್ತೆ ವಿವರಣೆ ಮಾಡೋದಿಲ್ಲ.
ಶ್ರಾವಣ ಮಾಸದೊಳಗೆ ಏನ್ ಮಾಡಿದ್ವಿ? ಒಳ್ಳೆ ವಿಚಾರ ಕೇಳ್ಕೋತ ಬಂದ್ವಿ. ಮುಂದೆ ಮಹಾನವಮಿ ಒಳಗೆ ಆಗ ಆರಾಧನೆ ಮಾಡ್ತಾ ಬಂದ್ವಿ. ದಸರಾದೊಳಗೆ ಏನ್ ಮಾಡಿದ್ವಿ ಅಂದ್ರೆ ಕೆಟ್ಟ ವಿಚಾರಗಳನ್ನ ಕಳ್ಕೋಬೇಕು ಅಂತ ಸಂಕಲ್ಪ ಮಾಡಿದ್ವಿ. ಆ ಎಲ್ಲ ಕೆಟ್ಟ ವಿಚಾರಗಳು ನಮ್ಮಿಂದ ದೂರ ಆದವು ಅಂದ್ರೆ ನಮ್ಮೊಳಗೆ ಜ್ಞಾನ ಬೆಳೀತದ. ಅದ ದೀಪಾವಳಿ. ಅದನ್ನ ಬಹಳ ಚಂದ ಹೇಳಿದ್ವಿ. ಮೊನ್ನೆ ಒಂದು ಒಳ್ಳೆ ವಿಚಾರ ಕೇಳಿದ್ವಿ. ನವರಾತ್ರಿ ಅಂದ್ರೆ ಒಂಬತ್ತು ರಾತ್ರಿ, ಶಿವರಾತ್ರಿ ಅಂದ್ರೆ ಒಂದು ರಾತ್ರಿ, ಎರಡು ಕೂಡಿರಿ ಹತ್ತು ರಾತ್ರಿ ಆದವು. ಒಟ್ಟಿರು ಎಷ್ಟು ಅಂದ್ರೆ ಒಂದು ವರ್ಷದೊಳಗೆ ಮುನ್ನೂರ ಅರವತ್ತೈದು ದಿನ. ದಿನ ಅಷ್ಟ ಅಲ್ಲ, ಮುನ್ನೂರ ಅರವತ್ತೈದು ರಾತ್ರಿನೂ ಅದಾವ. ಮುನ್ನೂರ ಅರವತ್ತೈದು ರಾತ್ರಿ ಒಳಗೆ ನಾವು ವಿಶೇಷವಾಗಿ ಕೇಳೋದೇನಂದ್ರೆ ಈ ಹತ್ತು ರಾತ್ರಿ, ಒಂಬತ್ತು ನವರಾತ್ರಿ, ಒಂದು ಶಿವರಾತ್ರಿ. ನವರಾತ್ರಿ ಶಿವರಾತ್ರಿ, ನವರಾತ್ರಿ ದೇವಿಗೆ ಮೀಸಲು, ಶಿವರಾತ್ರಿ ಶಿವನಿಗೆ ಮೀಸಲು.
ಶಿವಗಮಿ
ಇನ್ನುಳಿದ ಮುನ್ನೂರ ಐವತ್ತೈದು ರಾತ್ರಿ ಅವು ನಮ್ಮ ರಾತ್ರಿಗಳು, ನಮಗ ಮೀಸಲು.
ನಾವು
ಎದಕ್ಕವು ಅಂದ್ರೆ ಟಿವಿ ನೋಡಾಕ, ಮೊಬೈಲ್ ನೋಡಾಕ, ಜಗಳ ಮಾಡಾಕ, ನಿದ್ದೆ ಮಾಡಾಕ, ವ್ಯಸನ ಮಾಡಾಕ, ರಾಜಕೀಯ ಮಾಡಾಕ, ಇವೆಲ್ಲದಕ್ಕೂ. ಮುಂದೆ ಇನ್ನೊಂದು ಅದ ರೀ, ನವರಾತ್ರಿ ಶಿವರಾತ್ರಿ ನಮ್ಮ ರಾತ್ರಿ ಅಷ್ಟ ಅಲ್ಲ, ಇನ್ನೊಂದು ರಾಜಕೀಯದವರ ಒಂದು ನಿರ್ಮಾಣ ಮಾಡ್ಯಾರ, ಯಾವ್ದ್ರಿ? ಕತಲ್ ರಾತ್ರಿ ಅಂತ. ಅದೊಂದು ರಾಜಕೀಯದವ್ರು ಹುಟ್ಟಾಕ್ಯಾರ ಅದೊಂದು. ನಾಳೆ ಅಂದ್ರೆ ಓಟ್ ಇವತ್ತಿನಂತೆ ರಾತ್ರಿ ಮಾಡ್ತಾರಲ್ಲ, ಅವೆಲ್ಲ ಗದ್ಲಕ್ಕೆ ಏನಂತಾರೆ? ಕತಲ್ ರಾತ್ರಿ.
ಕತ್ತಲ್.
ಅಲ್ಲ, ಮೊದಲ ಕತ್ಲಿರ್ತದ, ಮತ್ತೆ ಯಾವ್ದು ಇದು ಹೊಸದು ಕತ್ತಲ್ ರಾತ್ರಿ ಅಂತ ನಾವು ಕೇಳ್ತಿರ್ತೀವಿ. ಇಲ್ಲ, ಅದು ಈ ಮತ್ತೆ ಬೇರೆ ಐತೆ ಹೇಳ್ರಿ ಅಂತ ಇರ್ತಾರೆ. ಹಿಂಗೆ ಏನೇನೋ ಇದ್ರ ಮಧ್ಯದೊಳಗೆ ಜ್ಞಾನವನ್ನ ಬೆಳೆಸ್ಕೋಬೇಕು ಅನ್ನುವಂಥ ವಿಚಾರವನ್ನ ಹೇಳ್ತಾ ಬಂದಿರುವಂತಹದ್ದು. ದೇವಿಯರ ಬಗ್ಗೆ ಕೇಳಿದ್ವಲ್ಲ, ಅದ್ರಾಗ ಒಂದೊಂದು ದಿವಸದ ಒಂದೊಂದು ದೇವಿ ಅಂತ ನಮ್ಮ ಪಾಟೀಲ್ ಗುರುಗಳಾಗಲೇ ಹೇಳ್ತಾ ಬಂದ್ರು. ಒಂದೊಂದು ದಿವಸಕ್ಕೆ ಒಂದೊಂದು ದೇವಿ ಆರಾಧನೆ ಮಾಡುವಂಥದ್ದದ. ಹ್ಮ್, ಶೈಲಪುತ್ರಿ ಅಂತ ಹೇಳ್ತಾ ಬಂದ್ರು. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಹೌದಲ್ರಿ, ಹೀಗೆಲ್ಲ ಹೇಳ್ತಾ ಬಂದ್ರು. ಆ ಎಲ್ಲ ದೇವಿಯರು ಏನಪ್ಪ, ಮಹಾಗೌರಿ, ಸಿದ್ಧರಾತ್ರಿ. ಅವರಿಬ್ಬರು ಯಾವ ಗ್ರಹವನ್ನ ಆ, ಅವರು ನಿಯಂತ್ರಣ ಮಾಡ್ತಾರಂದ್ರೆ ರಾಹು ಮತ್ತು ಕೇತು ಅಂತ.
ಕೆ
ಅದ್ರ ಕತಿ ಬಹಳ ದೊಡ್ಡದದ್ರಿ, ಸಂಕ್ಷಿಪ್ತ ಮುಗಿಸಿ ಬಿಡ್ತೀವಿ. ಸ್ವಚ್ಛತೆ ಅನ್ನೋದಕ್ಕೆ ಅದನ್ನ ಹೇಳ್ಬೇಕಾಗ್ಯದ. ರಾಹು ಕೇತು ಅಂತ ಏನದಾವಲ್ಲ ಅವೆರಡು ಅವೆರಡು ಬಹಳ ಕಾಡುವಂತಾವು ಅಂತ ನಿಮಗೆ ಗೊತ್ತದ. ರಾಹು ಕಾಟ, ಕೇತು ಕಾಟ ನಿಮ್ಗೆಲ್ಲ ಗೊತ್ತದ. ರಾಹು ಕಾಲ ಬಂತು ಏನು ಮಾಡಂಗಿಲ್ಲ ಹೇಳ್ತಿರ್ತೀರಿ ಹೇಳ್ತಿರ್ತೀರಿ. ಆ ರಾಹು ಕಾಟ ಕೇತು ಕಾಟ ಆಗಬಾರ್ದಂದ್ರೆ ಏನ್ ಮಾಡ್ಬೇಕು? ಬಹಳ ಸರಳ. ರಾಹು ಆಗಬಾರ್ದಂದ್ರೆ ನಾವ್ ಏನೇನೋ ಮಾಡ್ಬೇಕಂತ ಏನಿಲ್ಲ. ಬಾಗಿಲಿಗೆ ಏನೋ ಕಟ್ಟಬೇಕು, ಬಾಗಿಲ ಮುಂದೆ ಏನೋ ಹಾಕ್ಬೇಕು, ನಾವೇನೋ ಕೈಗೆ ಕಟ್ಕೋಬೇಕು, ಮನೆಯೊಳಗೆ ಏನೋ ಇಡಬೇಕು, ಇಂಥದ್ದೇನೂ ಇಲ್ಲ. ರಾಹುವಿನ ಕಾಟ ನಮಗೂ ನಿಮ್ಗೆ ಆಗಬಾರ್ದಂದ್ರೆ ಏನ್ ಮಾಡ್ಬೇಕಂದ್ರೆ ಮನಿ ಒಳಗ ಹೊರಗ ಸ್ವಚ್ಛ ಇಟ್ಕೊಂಡ್ಬಿಡ್ಬೇಕು.
ಯಾರು ಸ್ವಚ್ಛತೆಗೆ ಮೊದಲ ಆದ್ಯತೆ ಕೊಡ್ತೀರಿ ಅವರಿಗೆ ರಾಹುವಿನ ಕಾಟ ಆಗುದಿಲ್ಲ. ಇದು ಸೈಂಟಿಫಿಕ್ ಆಗಿ ಹೇಳತ್ತೀವಿ ನಾವು. ಮತ್ತೆ ಏನೋ ಬಾಯಿ ತೂಗು ಬಿಡ್ರಿ ಅಲ್ಲ, ನಾವು ಅದಕ್ಕಿಂತ ಹೆಚ್ಚು ಮಾಡ್ಬೇಕಾದ್ದೇನಂದ್ರೆ ಮೊದಲ ಕಸಬರಿಗೆ ಕೈಯಾಗ ಹಿಡಿಬೇಕ, ನಾಯ ಕಡೀಲಿ ಹಂಗಲ್ಲ. ರಾಹುವಿನ ತೊಂದರೆ ನಿಮ್ಗೆ ಆಗ್ಬಾರ್ದಂದ್ರೆ ಏನ್ ಮಾಡ್ಬೇಕ್ರಿ? ಸ್ವಚ್ಛತೆ. ಮನೆ ಒಳಗ ಹೊರಗ ಎಲ್ಲಿ ಹೊಲಸ್ಕೊಂಡ್ರು ಕೈಲೇ ತೆಗೆದು ಬಿಡು ಕೆಲಸ ಮಾಡ್ರಿ, ರಾಹು ನಿಮ್ಮಿಂದ ದೂರದ ನೋಡ್ರಿ ಇದು. ಹಾಗಾಗಿ ಸ್ವಚ್ಛತೆಗೆ ಆದ್ಯತೆಯನ್ನ ಕೊಡ್ಲೇಬೇಕು. ಮುಂದೆ ಏನಪ್ಪಾ ಅಂದ್ರೆ ಕೇತುವಿನ ಕಾಟ. ಕೇತುವಿನ ಕಾಟದಿಂದ ತಪ್ಪಿಸ್ಕೋಬೇಕಂದ್ರೆ ಏನ್ ಮಾಡ್ಬೇಕು? ಸಹಾಯ ಮಾಡ್ರಿ, ಇನ್ನೊಬ್ರು ಇನ್ನೊಬ್ರಿಗೆ ಸಹಾಯ ಮಾಡ್ರಿ. ಅವಾಗ ಆ ಕೇತುವಿನ ಕಾಟ ಆಗುದಿಲ್ಲ. ನಾವೇನ್ ಮಾಡ್ತೀವಿ, ಅಲ್ಲಿ ಅವ್ರನ್ನ ಇವ್ರನ್ನ ಏನೇನೋ ಕೇಳಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಅದನ್ನ ಕಳ್ಕೊಬೇಕಂತ ಹೋಗ್ತೀವಿ. ಇದು ಸುಲಭ ರೀ. ರಾಹುವಿನ ಕಾಟ ಆಗೈತೆ ಅಂದ್ರೆ ಕಸಬರಿ ತಗೊಂಡ್ಬಿಡು, ಅವ್ನ್ ಬಡಿಯಾಕಲ್ಲ, ಕಸ ಹೊಡಿಯಾಕ. ಕಸ ಹೊಡ್ಕೋತ ಸ್ವಚ್ಛ ಮಾಡೋದು ರೀ. ಬರೀ ಮನಿ ಅಂಗಳ ಆಟ ಸ್ವಚ್ಛ ಮಾಡೋದನ್ನು ಅಲ್ಲ. ನೀವೇನಪ್ಪಾ ಅಂದ್ರೆ ದೇವಸ್ಥಾನಗಳಿಗೆ ಹೋಗ್ರಿ, ತಿಂಗಳಿಗೊಮ್ಮೆ ಹೋಗಿ ದೇವಸ್ಥಾನಗಳನ್ನು ಸ್ವಚ್ಛ ಮಾಡಿ ಬರ್ರಿ. ನಾಲ್ಕು ನಾಲ್ಕು ಮಂದಿ ಕೂಡ್ರಿ, ಮಾತಾಡ್ಕೊಡ್ರಿ, ಸ್ವಚ್ಛ ಮಾಡಿ ಬರ್ರಿ. ಮುಂದೆ ಏನಪ್ಪಾ ಅಂದ್ರೆ ಮಠಗಳಿಗೆ ಹೋಗ್ರಿ, ಅಲ್ಲಿ ಸ್ವಚ್ಛತಾ ಕಾರ್ಯ ಮಾಡ್ರಿ. ಮುಂದೆ ಇಷ್ಟ ನಡೀತೈತೇನ್ರಿ? ಅಲ್ಲ, ಮನಸ್ಸನ್ನು ಸ್ವಚ್ಛ ಇಟ್ಕೋಬೇಕಲ್ರಿ. ಕೆಟ್ಟ ವಿಚಾರ ಮಾಡಬಾರ್ದು, ಇನ್ನೊಬ್ಬರಿಗೆ ಕೇಡನ್ನ ಬಯಸುವಂತಹದ್ದನ್ನೇನು ಮನಸ್ಸಿನಾಗ ಹುಟ್ಟಾಕೋಬಾರ್ದು. ಇದು ಬಹಳ ಸ್ವಚ್ಛತೆಗೆ ಆದ್ಯತೆ ಕೊಡೋದು, ಇನ್ನೊಬ್ಬರಿಗೆ ಸಹಾಯ ಮಾಡೋದು. ನೋಡ್ರಿ, ಇಲ್ಲೊಂದು ಕಾರ್ಯಕ್ರಮ ನಡೆದದ, ಇಲ್ಲಿ ಎಷ್ಟು ಜನ ಸಹಾಯ ಮಾಡಿದ್ರಂದ್ರೆ ಇದಕ್ಕೆ ಬಹಳ ಜನ ಸಹಾಯ ಮಾಡಿದ್ರು. ಏನಪ್ಪಾ, ಮೊದಲು ಒಂದ್ ಸಂಕಲ್ಪ ಮಾಡಿದ್ರು, ಇಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೇಕು. ನಾವೆಲ್ಲ ಬರೀ ಆ ಕಡೆ ಈ ಕಡೆ ಊರಾಗೆ ಇದ್ವಿ, ಸಂಶಯ ಒಳಗಿದ್ವಿ, ಫೋನ್ಯಾಗ ತಿಳಿಸಿದ್ರು, ನಾವು ಹಿರಿಯರ ಜೋಡಿ ಮಾತಾಡ್ತೀವಿ ಅಂದ್ವಿ. ಬಂದ ಮೇಲೂ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮದಾಗ ಇದ್ವಿ. ಅವ್ರ ಮಠಕ್ಕೆ ಬಂದು ಹೋದಾಗ ನಾವು ಸಿಗ್ಲಿಲ್ಲ, ಮತ್ತು ನಾವು ಫೋನ್ಯಾಗ ಮಾತಾಡಿದ್ವಿ. ಅವಾಗ ಏನ್ರಿ ಸರ್ ಏನೇನ್ ಮಾಡ್ಬೇಕು ಅಂತ ಕೇಳಿದಾಗ ನಾವು ಮಾತನಾಡ್ಕೊಂಡ್ವಿ. ಆ ನಂತರ ಹೇಗೆ ಹೇಳೋದು, ಹೇಗೆ ಮಾಡೋದು, ಆಯೋಜನೆ ಹೇಗೆ ಮಾಡೋದು ಅಂತೇಳಿ. ಆದ್ರೆ ಅವರೇ ಎಲ್ಲ ತಯಾರಿಯನ್ನು ಮಾಡ್ಕೊಂಡಾರೆ. ಈ ಆಶ್ರಮದ ಅಂಗಳದೊಳಗೆ ಮಾಡಬೇಕು ಅಂತೇಳಿ ಅಕ್ಕವರು ಬನಟಿ ಅಕ್ಕವರು ಸಂಕಲ್ಪ ಮಾಡ್ಯಾರ. ಅದಕ್ಕೆ ಇಲ್ಲಿ ಚಲೋ ಸ್ಟಡಿ ಮಾಡ್ತಾರ ಮತ್ತು ಅದನ್ನ ಪ್ಲಾನ್ ಪ್ರಕಾರ ಮಾಡ್ಬೇಕಂತ ಅವರು ಮಾಡ್ತಾರೆ ಅಂತ ನಾವು ಹೇಳಿದ್ವಿ. ನಂತರದಲ್ಲಿ ಏನಪ್ಪಾ ಅಂದ್ರೆ ಹಿರಿಯರು ಏನ್ ವ್ಯವಸ್ಥೆ ಮಾಡೋದು, ಪ್ರಸಾದದ ವ್ಯವಸ್ಥೆ, ಮತ್ತೆ ಎರಡು ತಾಸು ಕಾರ್ಯಕ್ರಮ ಹಾಕೋದಂದ್ರೆ ಏನ್ ಮಾಡ್ಬೇಕು ಅಂತ ವಿಚಾರ ಮಾಡಿದ್ರು. ಇಲ್ಲ ಅದು ಇದು ಅಂತ ಏನು ಗದ್ದಲ ಹಾಕೋಬೇಡ್ರಿ, ಹಣ್ಣಿನ ಪ್ರಸಾದ ಮಾಡ್ರಿ ಅಂತ ಪಾಟೀಲ್ ಸರ್ ಸಲಹೆ ಕೊಟ್ರು. ಆ ಎಲ್ಲ ವ್ಯವಸ್ಥೆ ಜೊತೆಗೆ ನಮ್ಮ ರಮೇಶ್, ನಂದೀಶು, ಆಮೇಲೆ ಏನಪ್ಪ ಚಿದಾನಂದ, ನಂತರದಲ್ಲಿ ಹಾಗೆ ಏನಪ್ಪ ಸಮರ್ಥ, ಆಮೇಲೆ ಇನ್ನುಳಿದ ಎಲ್ಲರೂ ಕೂಡ ಯುವಕರು ಸೇರ್ಕೊಂಡು ಇಲ್ಲೇನಪ್ಪ ಅಂದ್ರೆ ಹಾಸುವ, ಕುರ್ಚಿ ಇಡುವ, ಬೇರೆ ಬೇರೆಯವರೆಲ್ಲರೂ ಕೂಡ ಕೈ ಜೋಡಿಸಿ ಸೇವೆಯನ್ನ ಮಾಡ್ತಾ ಬಂದ್ರು. ಹಾಗೆ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮ ನಡಿಬೇಕಾದ್ರೆ ಎಲ್ಲರೂ ಸಹಾಯ ಮಾಡಿದಾರಲ್ಲ. ಹಾಗೆಯೇ ಇಲ್ಲಿ ಅನೇಕ ಕೆಲಸಗಳಾದವು. ಎದಕ್ಕೆ ಹೇಳಿದ್ವಿ ಅಂದ್ರೆ ಸಹಾಯ, ಒಬ್ರು ಇನ್ನೊಬ್ಬರಿಗೆ ಮಾಡುವಂತಹ ಒಂದು ಸಹಾಯ, ಅದರಿಂದ ನಾವು ಕೇತುವಿನ ಕಾಟ ಕಳ್ಕೊತೀವಿ ಅನ್ನುವಂತಹದ್ದು ಇರ್ಲಿ. ಹೀಗೆ ಈ ಒಂದು ವಿಚಾರವನ್ನ ನಾವು ಕೇಳ್ತಾ ಬಂದಿರುವಂತಹದ್ದು. ಇನ್ನು ಏನಪ್ಪಾ ಅಂತಂದ್ರೆ ಕೊನೆಯದಾಗಿ ನಾವು ನೋಡುವಂತಹದ್ದು, ಇನ್ನು ದೀಪಾವಳಿ ಬಂತು, ಎಲ್ಲರೂ ಹಬ್ಬ ಆಚರಣೆ ಮಾಡ್ತೀರಿ. ಬರುವ ಅಮಾವಾಸ್ಯೆ ಕಾರ್ಯಕ್ರಮದಲ್ಲಿಯೇ ಇದನ್ನು ಮಾಡಬಹುದಲ್ಲ ಅನ್ನುವಂತ ಒಂದು ವಿಚಾರ ಇಟ್ಟುಕೊಂಡಾಗ ಅದು ದೀಪಾವಳಿ ಹಬ್ಬವರೇ ಎಷ್ಟು ಜನ ಭಾಗವಹಿಸ್ತಾರೆ ಗೊತ್ತಾಗಲ್ಲ, ಇನ್ನು ಅಕ್ಕಂದ್ರು ಕೂಡ ಬರ್ಲಿಕ್ಕೆ ಕಷ್ಟವಾಗ್ತದೆ ಅನ್ನುವಂಥ ವಿಚಾರ ಇಟ್ಟುಕೊಂಡು ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಅಜ್ಜವರ ಆಶೀರ್ವಾದ ಬಹಳ ಚೆನ್ನಾಗಿ ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ ಅನ್ನುವಂಥ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ, ಸೇವೆ ಮಾಡಿದಂತ ಎಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನ ಹೇಳ್ತಾ, ಇನ್ನೇನು ಬೇರೆ ವಿಚಾರಗಳನ್ನು ಹೇಳಲಾರ್ದೆ ಲಕ್ಷ್ಯ ಕೊಡೋಣ, ಮತ್ತೊಂದು ಸಂದರ್ಭ ಇಟ್ಕೊಳ್ಳೋಣ. ನಾವು ಈ ಒಂದು ಕಾರ್ಯಕ್ರಮದ ಬಗ್ಗೆ ವಿಚಾರ ಮಾಡಿರಲಿಲ್ಲ, ಇದು ಒಮ್ಮೆಲೆ ಪ್ರಾರಂಭವಾಗಿರುವಂತಹದ್ದು. ನಮ್ಮ ಪಾಟೀಲ್ ಗುರುಗಳು ಇದೊಂದು ಸಂಕಲ್ಪ, ನಮ್ಮದೊಂದು ವಿಚಾರ ಇದ್ದದ್ದನ್ನು ನಾವು ಹೇಳಿದ್ವಿ, ಅನುಭವ ಹಂಚ್ಕೊಳ್ಳಕ್ಕೆ ಅದರಲ್ಲಿರ್ತಕ್ಕಂಥ ಸಂಸ್ಥೆ ಅಲ್ಲಿ ಮೌಂಟ್ ಅಬೂನಲ್ಲಿ ಏನ್ ನಡೀತದೆ ಆ ಎಲ್ಲ ಕಾರ್ಯಗಳು ಅಲ್ಲಿ ನಡೀತವೆ.
ನಾ ಹಾಡೋದು ನಿಮ್ಮ.
ಮತ್ತು ಅದರಲ್ಲಿ ಅಲ್ಲಿ ನಾವು ಕಂಡಂತ ಅನುಭವಗಳು ಬಹಳಷ್ಟು, ಕೇಳಿದ ವಿಚಾರಗಳು ಬಹಳ, ಧ್ಯಾನ ವಿಶೇಷವಾಗಿ ರಾಜಯೋಗ ಧ್ಯಾನದ ಬಗ್ಗೆ ಕೇಳಿರ್ತಕ್ಕಂಥದ್ದು. ಜೊತೆಗೆ ಅಲ್ಲಿ ಆಶಾ ಅಕ್ಕ ಅವರು ಇದ್ದಾರೆ, ಅಲ್ಲಿ ಅವರು ಆ ಸಂಸ್ಥೆಯ ಮುಖ್ಯಸ್ಥರು. ಅಲ್ಲಿ ಅವರು ಏನಪ್ಪಾ ಅಂದ್ರೆ ಬೆಳಗಿನ ಮುರುಳಿಯನ್ನು ಹೇಳ್ತಕ್ಕಂಥದ್ದು ಬಹಳ ವಿಶೇಷವಾಗಿತ್ತು. ಆ ಎಲ್ಲ ವಿಚಾರಗಳನ್ನು ನಿಮ್ಮ ಜೊತೆಗೆ ಮತ್ತೊಮ್ಮೆ ಹಂಚ್ಕೊಳ್ತೀವಿ. ಅಲ್ಲಿ ಸೇವೆ ಮಾಡೋದಿರಬಹುದು, ಅಲ್ಲಿ ಪ್ರವಚನ ಮಾಡಿದ್ದಿರಬಹುದು, ಅಲ್ಲಿ ಧ್ಯಾನ ಕಲಿತಿರ್ತಕ್ಕಂಥದ್ದಿರಬಹುದು ಮತ್ತು ಇನ್ನಿತರೆ ಅನೇಕ ವಿಚಾರಗಳನ್ನು ಇಟ್ಟುಕೊಂಡು, ಅಲ್ಲದೆ ಅಲ್ಲಿ ಏನಪ್ಪಾ ಅಂದ್ರೆ ರಾಯಿಭಾಗಿನ, ಗೋಕಾಕಿನ, ಕುಲಗೋಡದ, ಆಮೇಲೆ ಇನ್ನು ಯಾದವಾಡದ ಬೇರೆ ಬೇರೆ ಊರವರೆಲ್ಲ ಬಹಳ ಜನ ಬಂದಿದ್ರು. ತೊಂಬತ್ತಕ್ಕೂ ಹೆಚ್ಚು ಜನ ಅಲ್ಲಿ ಭಾಗವಹಿಸಿದ್ರು. ಹಾಗಾಗಿ ಅದರಲ್ಲಿ ಮುಖ್ಯ ಮುಖ್ಯ ಇರೋರನ್ನೆಲ್ಲ ಇಲ್ಲಿ ಕರೆಸ್, ಜಮಖಂಡಿಯ ಅನೇಕ ಜನ ಅಕ್ಕಂದ್ರು ಕೂಡ ಭಾಗವಹಿಸಿರ್ತಕ್ಕಂಥದ್ದು. ಅವರೆಲ್ಲರನ್ನ ಒಮ್ಮೆ ಕರೆಸೋಣ ಅಂತ ನಮ್ಮ ಸರ್ ಹೇಳಿದ್ದೇವೆ. ಅವರೆಲ್ಲರನ್ನೂ ಕರೆಸಿ ನಮ್ಮ ಅಮಾವಾಸ್ಯೆ ಸಂದರ್ಭದೊಳಗೆ ಒಂದು ಕಾರ್ಯಕ್ರಮ ಮಾಡಿ ಅವರೆಲ್ಲರಿಗೂ ಸತ್ಕಾರ ಮಾಡುವಂಥದ್ದಿರ್ಬೋದು, ಜೊತೆಗೆ ಅನುಭವ ಹಂಚ್ಕೊಳ್ಳುವಂಥದ್ದಿರ್ಬೋದು. ಅದನ್ನ ಒಮ್ಮೆ ಬೇರೆ ಕಾರ್ಯಕ್ರಮ ಮಾಡೋಣ. ಜೊತೆಗೆ ನಮ್ಮ ಈ ಓಂ ಶಾಂತಿ ಒಂದು ವಿಶೇಷ ಅಂದ್ರೆ ಬ್ರಹ್ಮ ಭೋಜನ ಅಂತಾರೆ ಅವರು, ಅದನ್ನ ಅವ್ರ ಕಡೆಯಿಂದಲೇ ಮಾಡಿಸ್ಬಿಡೋಣ ಅನ್ನುವಂಥದ್ದಿದೆ. ಅವ್ರ ಕಡೆಯಿಂದಲೇ ಅದನ್ನ ತಯಾರು ಮಾಡಿಸುವಂತದ್ದು, ಅವರೇ ಎಲ್ಲರನ್ನೂ ಕರೆದು ಸತ್ಕಾರ ಮಾಡುವಂಥದ್ದು, ಅದೊಂದು ಪ್ರತ್ಯೇಕವಾದ ಕಾರ್ಯಕ್ರಮನೇ ಮಾಡೋಣ ಅನ್ನುವಂಥ. ನೋಡ್ರಿ, ನಾವ್ ಏನ ಬಾಳ್ ಮಾತಾಡಂಗಿಲ್ಲ ಅಂದ್ರೂ ಅರ್ಧ ತಾಸು ಹೋಗೇ ಬಿಡ್ತದ್ರಿ. ಅದಕ್ಕೆ ಇನ್ನು ಆ ವಿಷಯ ಹೇಳಕತ್ರ ಟೈಮ್ ಭಾಳ ಆಗ್ತದ ಅನ್ನೋದಕ್ಕೆ ಆ ವಿಷಯಗಳನ್ನು ನಾವು ತೆಗೆದುಕೊಳ್ಳಾರ್ದೆ ಇವತ್ತಿನ ಈ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬಂದಿದೆ. ಇದು ಸಹಜವಾಗಿಯೇ ಆ, ಆಗಿರ್ತಕ್ಕಂಥ ಕಾರ್ಯಕ್ರಮ ಆದ್ರೂ ಕೂಡ ನಾವು ಮುಂಚಿತವಾಗಿ ಹೇಳಿದ್ರೂ ಆಗ್ಲಾರ್ದಷ್ಟು ಯಶಸ್ವಿ ಕಾರ್ಯಕ್ರಮ ಇದಾಗಿದೆ. ಬಹಳ ಸಂತೋಷ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನೋಡ್ರಿ, ಆ, ಭಿನ್ನ ಮಾಡಿಕೊಂಡ್ರು ಬರ್ಲಿಕ್ಕೆ ಆಗೋದಿಲ್ಲ ಅಂಥದ್ದು ಬಾಗಲಕೋಟೆಯಿಂದ ನಾಗರತ್ನ ಅಕ್ಕ ಅವ್ರು ಬಂದಿದ್ದಾರೆ. ಎಷ್ಟು ಚೆನ್ನಾಗಿ ಅವರು ಇವತ್ತು ತಮ್ಮ ಜ್ಞಾನವನ್ನ ನಿಮ್ಮೆಲ್ಲರಿಗೂ ಹಂಚಿದ್ದಾರೆ. ಜೊತೆಗೆ ಬೀಳಗಿಯ ಗಂಗಾ ಅಕ್ಕನವರು, ಹೊಸೂರಿನ ಗೌರ ಅಕ್ಕನವರು, ಬನಹಟ್ಟಿಯ ಮಾಲಾ ಅಕ್ಕನವರು, ಗೀತಾ ಅಕ್ಕನವರು ವೇದಿಕೆಯಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಮಲ್ಲಪ್ಪ ಗಣಿಯವರು, ಎಂ ಬಿ ಪಾಟೀಲ್ ಸರ್ ಅವರು, ಮಹಾದೇವ್ ಭದ್ರದವರು ಮತ್ತು ರೇಖಾ ಸ್ವಾಮಿ.
ಶಾಂತಿ ಅಕ್ಕನವರು, ಜೊತೆಗೆ ನಮ್ಮ ಬುದ್ಧಪ್ಪ ಕುಂದಗೋಳವರು, ರಾಮದಾಸ್ ಸಿಂಗನ್ನವರು, ನೀವು ವೆಂಕಟೇಶ್ ನಿಂಸಾಣಿಯವರು, ವಿಶ್ವ ಕಾಡದೇವರವರು, ಇವರೆಲ್ಲರೂ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗನ್ನು ತಂದಿದ್ದಾರೆ. ಅವರೆಲ್ಲರ ಆತ್ಮೀಯತೆ ಆಶ್ರಮದೊಟ್ಟಿಗೆ ಸದಾಕಾಲ ಇದೆ ಅನ್ನೋದನ್ನು ನೆನೆಸಿಕೊಂಡು, ಅದರ ಜೊತೆಗೆ ವೇದಿಕೆ ಮೇಲಿದ್ದವರು ಅವರ ಪರಿಚಯ ನಮ್ಮ ಸರ್ ಮಾಡಿಕೊಡ್ತಾರೆ. ಒಂಬತ್ತು ದೇವಿಯರ ಅವತಾರವನ್ನ ಅವರು ಇವತ್ತು ಹಾಕೊಂಡಿದ್ದಾರೆ. ನಿಮಗೆಲ್ಲ ಅವರು ಆ ಒಂದು ವೇಷಭೂಷಣದ ಮೂಲಕವಾಗಿ ದೇವಿಯ ದರ್ಶನ ಆಗುವ ಹಾಗೆ ಮಾಡಿದ್ದಾರೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನೆನೆಸಿಕೊಂಡು ಅವರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಪ್ರಾರ್ಥನೆಯನ್ನು ಸಲ್ಲಿಸಿದ ನಮ್ಮ ಗಡಣ್ಣವರು ಇರಬಹುದು, ನಮ್ಮ ಎಲ್ಲ ಆ ದೇವಿಯ ಅವತಾರವನ್ನು ಮಾಡಿರ್ತಕ್ಕಂಥ ಎಲ್ಲರನ್ನ ಕರ್ಕೊಂಡು ಬಂದಿರುವ ಸೇವೆ ನಮ್ಮ ಏನಪ್ಪಾ ಅಂದ್ರೆ ಆ ಬ್ರಹ್ಮಪರಡೆ ಅವರು ಇರಬಹುದು, ಜೊತೆಗೆ ಇನ್ನು ಸೇವೆಗಳನ್ನ ಮಾಡಿದವರು, ಜೊತೆಗೆ ಹಣ್ಣಿನ ಪ್ರಸಾದ ಸೇವೆಗೆ ನಮ್ಮ ಕವಿಶೆಟ್ಟಿ ಗುರುಗಳು ಆ ಒಂದು ಸೇವೆಯನ್ನು ಮಾಡಿರುವುದಿರಬಹುದು. ಹೀಗೆ ಪ್ರತಿಯೊಬ್ಬರನ್ನು ನಾವು ಇಲ್ಲಿ ಸಂದರ್ಭದಲ್ಲಿ ನೆನೆಸಿಕೊಂಡು ಅವರಿಗೆ ಧನ್ಯವಾದ ಹೇಳಿ ನಮ್ಮ ಮಾತಿಗೆ ವಿರಾಮ ಹೇಳ್ತೀವಿ.
ನಿಜವಾಗಿಯೂ ಅತ್ಯಂತ ಅದ್ಭುತವಾದ.
चैतन्य देव इस धरती पे आए, चैतन्य देव इस धरती पे आए।